ಆತ್ಮೀಯ ವಿದ್ಯಾರ್ಥಿಗಳೇ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿಯ BA ಮೊದಲನೇ ಸೆಮಿಸ್ಟರ್ನ ಐಚ್ಛಿಕ ಕನ್ನಡ ವಿಷಯದಲ್ಲಿ ಮೊದಲನೆಯ ಅಧ್ಯಾಯವಾದ ಪ್ರಾಚೀನ ಕಾಲದ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿನ 4 ಉಪಘಟಕಗಳಲ್ಲಿ ಈಗಾಗಲೇ ಮೊದಲಿನ 2 ಉಪಘಟಕಗಳ ಅಧ್ಯಯನವನ್ನು ನಾವು ಮಾಡಿದ್ದೇವೆ. ಇಂದು ಪ್ರಾಚೀನ ಕನ್ನಡ ಸಾಹಿತ್ಯದ ಉಗಮ, ವಿಕಾಸ ಹಾಗೂ ಪ್ರಾಚೀನ ಕನ್ನಡ ಸಾಹಿತ್ಯದ ಪ್ರಸಿದ್ಧ ಕೃತಿಗಳ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಳ್ಳೋಣ. ಮೊದಲಿಗೆ ಪ್ರಾಚೀನ ಕನ್ನಡ ಸಾಹಿತ್ಯದ ಉಗಮ ಹಾಗೂ ವಿಕಾಸ. ಕ್ರಿಸ್ತ ಶಕ 9ನೇ ಶತಮಾನದಲ್ಲಿ ರಚಿತವಾದ ಕವಿರಾಜ ಮಾರ್ಗವು ನಮಗೆ ನಿರ್ವಿವಾದವಾಗಿ ದೊರೆತ ಮೊದಲನೆಯ ಗ್ರಂಥವಾದರೂ ಕನ್ನಡದಲ್ಲಿ ಅದು ಮೊದಲನೆಯ ಗ್ರಂಥವಲ್ಲ. ಅದಕ್ಕಿಂತ ಹಿಂದೆ ಕನ್ನಡದಲ್ಲಿ ಸಾಹಿತ್ಯ ಹುಟ್ಟಿತು ಮಾತ್ರವಲ್ಲ, ಒಂದು ಶಿಷ್ಟ ಸಂಪ್ರದಾಯವಾಗಿ ರೂಪುಗೊಳ್ಳುತ್ತಲಿತ್ತು. ಪ್ರಾಚೀನ ಕನ್ನಡ ಸಾಹಿತ್ಯದ ಉಗಮದ ಪ್ರಾಚೀನ ಅವಶೇಷಗಳು. ಈಜಿಪ್ಟ್ ದೇಶದಲ್ಲಿ ಸಿಕ್ಕ ಒಂದು ಗ್ರೀಕ್ ಪ್ರಹಸನದಲ್ಲಿ ಕನ್ನಡ ಮಾತುಗಳಿವೆ ಎಂಬ ಕಾರಣದಿಂದ ಕನ್ನಡವು ಕ್ರಿಸ್ತ ಶಕ 2ನೇ ಶತಮಾನಕ್ಕಿಂತ ಮುಂಚೆ ದಕ್ಷಿಣ ಕನ್ನಡ ಸಮುದ್ರದಲ್ಲಿ ವ್ಯವಹಾರ ಭಾಷೆಯಾಗಿತ್ತೆಂದು ಹಲವು ಪಂಡಿತರು ಸಿದ್ಧಗೊಳಿಸಿದ್ದಾರೆ. ಅಂದರೆ ಪ್ರಾಚೀನ ಕನ್ನಡ ಸಾಹಿತ್ಯದ ಉಗಮವು ಕ್ರಿಸ್ತ ಶಕ 2ನೇ ಶತಮಾನಕ್ಕಿಂತ ಮುಂಚೆಯೇ ಕಂಡುಬರುತ್ತದೆ. ಅದೇ ರೀತಿ ಹಾಲರಾಜನು ಪ್ರಾಕೃತದಲ್ಲಿ ಬರೆದ ಗಾಥಾ ಸಪ್ತಸತಿ ಎಂಬ ಪದ್ಯಕಾವ್ಯದಲ್ಲಿ ಪೊಟ್ಟ, ತುಪ್ಪ ಎಂಬ ನಾಮಪದಗಳಲ್ಲದೆ ಪೆಟ್ಟು, ತೀರ್ ಎಂಬ ಧಾತುಗಳನ್ನು ಪ್ರಾಕೃತ ರಚನೆಯಲ್ಲಿ ಬಳಸಿಕೊಂಡಿರುವುದನ್ನು ನಾವು ಕಾಣುತ್ತೇವೆ. ಇನ್ನು ಜನಪದ ಸಾಹಿತ್ಯ. ಈ ಬಗೆಯ ಸಾಹಿತ್ಯಕ್ಕೆ ಬಾಯಿಯೇ ಆಧಾರ. ಇದಕ್ಕೆ ಲಿಪಿ ಇಲ್ಲ, ಕರ್ತೃ ಯಾರೆಂದು ತಿಳಿಯುವುದು ಸುಲಭವಲ್ಲ. ಹಲವು ಕಾಲದ ಹಲವು ಬಾಯಿ ಇದನ್ನು ರೂಪಿಸಬಹುದು, ತಿದ್ದಬಹುದು. ಇದಕ್ಕೆ ನಾವು ಜನಪದ ಸಾಹಿತ್ಯ ಎಂದು ಸಾಹಿತ್ಯ ಚರಿತ್ರೆಯಲ್ಲಿ ಹೇಳಬಹುದು. ಜನವಾಣಿ ಬೇರು ಆದರೆ ಕವಿವಾಣಿ ಹೂವು ಎಂಬುದನ್ನು ಹಿಂದಿನ ಅವಧಿಯಲ್ಲಿ ನಾವು ನೋಡಿದ್ದೇವೆ. ಇದು ಕೂಡ ಪ್ರಾಚೀನ ಕನ್ನಡ ಸಾಹಿತ್ಯದ ವಿಕಾಸದಲ್ಲಿ ಕಂಡುಬರುತ್ತದೆ. ಇನ್ನು ಶಾಸನ ಸಾಹಿತ್ಯ. ಕ್ರಿಸ್ತಶಕ 3ನೇ ಶತಮಾನದ ಅಶೋಕನ ಕಾಲದಿಂದಲೂ ಶಿಲಾಲಿಪಿಗಳು ಸಿಕ್ಕಿವೆ. ಅವು ಪ್ರಾಕೃತ ಇಲ್ಲವೇ ಸಂಸ್ಕೃತ ಭಾಷೆಯಲ್ಲಿ ಬರೆದವುಗಳಾಗಿವೆ. ಕ್ರಿಸ್ತಶಕ 450ರಲ್ಲಿ ರಚಿತವಾದ ಹಲ್ಮಿಡಿ ಶಾಸನವು ಇದುವರೆಗೆ ಕನ್ನಡದ ಮಟ್ಟಿಗೆ ಉಪಲಬ್ಧವಾದ ಪ್ರಾಚೀನ ಶಾಸನವಾಗಿದೆ. ಕ್ರಿಸ್ತಶಕ 7ನೇ ಶತಮಾನದ ಶಾಸನದಲ್ಲಿ ತ್ರಿಪದಿಗಳು ಕಂಡುಬರುತ್ತವೆ. ಕ್ರಿಸ್ತಶಕ 8ನೇ ಶತಮಾನದಲ್ಲಿ ಕವಿರಾಜ ಮಾರ್ಗದಲ್ಲಿ ಉಲ್ಲೇಖಿತಗೊಂಡಿರುವ ಬೆದಂಡೆ ಚತ್ತಾನಗಳು ಕೂಡ ವಿಕಾಸದ ಅಂಶಗಳನ್ನು ಗೋಚರಿಸುತ್ತವೆ. ಕ್ರಿಸ್ತಶಕ 2ನೇ ಶತಮಾನದ ಶಿಲಪ್ಪದಿಗಾರಂ ತಮಿಳು ಕೃತಿಯಲ್ಲಿ ವರ್ಣಿಸಲಾದ ನೀಲಗಿರಿಯ ಕನ್ನಡತಿಯರ ಕುಣಿತದ ಹಾಡು ಕೂಡ ಪ್ರಾಚೀನ ಕನ್ನಡ ಸಾಹಿತ್ಯದ ವಿಕಾಸದಲ್ಲಿ ಕಂಡುಬರುತ್ತದೆ. ಇನ್ನು ಕವಿರಾಜ ಮಾರ್ಗ. ಶಿಷ್ಟ ಸಾಹಿತ್ಯಕ್ಕೆ ಬಂದರೆ ಕವಿರಾಜ ಮಾರ್ಗ ಕ್ರಿಸ್ತಶಕ 850ರಲ್ಲಿ ರಚಿತವಾದ ಲಾಕ್ಷಣಿಕ ಗ್ರಂಥವಾಗಿದೆ. ನಮಗೆ ದೊರೆತ ಮೊದಲನೆಯ ಗ್ರಂಥವಾದರೂ ಕನ್ನಡದಲ್ಲಿ ಅದು ಮೊದಲನೆಯ ಗ್ರಂಥವಲ್ಲ. ಅದಕ್ಕಿಂತ ಹಿಂದೆ ಕನ್ನಡದಲ್ಲಿ ಸಾಹಿತ್ಯ ಹುಟ್ಟಿತು ಮಾತ್ರವಲ್ಲ, ಒಂದು ಶಿಷ್ಟ ಸಂಪ್ರದಾಯವಾಗಿ ರೂಪುಗೊಳ್ಳುತ್ತಲಿತ್ತು ಎಂಬುದನ್ನು ನಾವು ಗಮನಿಸಬಹುದು.
ಇನ್ನು ಕಾವ್ಯ ಪ್ರಕಾರಕ್ಕೆ ಬಂದರೆ ಪಂಪ, ರನ್ನ, ಪೊನ್ನ, ಜನ್ನ ಮುಂತಾದ ಕವಿಗಳು ಕಾವ್ಯ ಪ್ರಕಾರದಲ್ಲಿ ಸಾಹಿತ್ಯವನ್ನು ಸೃಜಿಸಿದರು. ಪ್ರಾರಂಭದಲ್ಲಿ ಕಾವ್ಯ ಪ್ರಕಾರವೇ ಸಾಹಿತ್ಯ ಎನ್ನುವಷ್ಟರ ಮಟ್ಟಿಗೆ ಪ್ರಸಿದ್ಧಿ ಪಡೆದಿತ್ತು. ವಿಶೇಷವಾಗಿ ಜೈನ ಪರಂಪರೆ ಹಾಗೂ ಪೌರಾಣಿಕ ವಿಷಯಗಳೇ ಇವರ ಕಾವ್ಯದ ವಸ್ತುವಾಗಿತ್ತು. ಇನ್ನು ಪ್ರಾಚೀನ ಕನ್ನಡ ಸಾಹಿತ್ಯದ ವಿಕಾಸದಲ್ಲಿ ಗದ್ಯ ಸಾಹಿತ್ಯ ವಡ್ಡಾರಾಧನೆಯಿಂದ ಪ್ರಾರಂಭವಾದ ಈ ಸಾಹಿತ್ಯ ಸ್ವರೂಪವು ಮುದ್ದಣ ಅಷ್ಟೇ ಏಕೆ ಈ ದಿನದವರೆಗೂ ತನ್ನ ಹರಹನ್ನು ಹೊಂದಿದೆ. ಇದು ಪ್ರಾಚೀನ ಕನ್ನಡ ಸಾಹಿತ್ಯದ ಉಗಮ, ವಿಕಾಸ ಇನ್ನಿತರ ಸ್ವರೂಪದಲ್ಲಿಯೂ ಕೂಡ ನಾವು ಗಮನಿಸಬಹುದು. ಅಕ್ಕರ, ತ್ರಿಪದಿ, ಷಟ್ಪದಿ, ರಗಳೆಗಳು ಅಲ್ಲಲ್ಲಿ ಕಾವ್ಯಗಳಲ್ಲಿ ಕಂಡುಬರುತ್ತವೆ. ಕತೆ, ನಾಟಕ, ಸಾಂಗತ್ಯ, ಕೀರ್ತನೆ ಇತ್ಯಾದಿ ಸ್ವರೂಪದಲ್ಲಿ ವಿಕಾಸಗೊಂಡಿರುವುದನ್ನು ನಾವು ಕಾಣುತ್ತೇವೆ. ಇನ್ನು ಪ್ರಾಚೀನ ಕನ್ನಡ ಸಾಹಿತ್ಯದ ಪ್ರಸಿದ್ಧ ಕೃತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಪಂಪ ಪೂರ್ವಯುಗದಲ್ಲಿ ಅಸಗ ರಾಜನಾಗಿರಬಹುದು. ಕರ್ನಾಟಕ ಕುಮಾರ ಸಂಭವ, ಶಾಂತಿ ಪುರಾಣ ಕೃತಿಗಳನ್ನು ಸಂಸ್ಕೃತದಲ್ಲಿ ಬರೆದಿರುವಂತೆ ತೋರುತ್ತದೆ. ಗುಣನಂದಿ ಶ್ರವಣಬೆಳಗೊಳದ ಶಾಸನಗಳಿಂದ ಗುಣನಂದಿ ಪಂಡಿತ ಯತಿಯೊಬ್ಬರು ಚಾರಿತ್ರ್ಯ ಚಕ್ರೇಶ್ವರನೆಂದು, ತರ್ಕ ವ್ಯಾಕರಣಾದಿಶಾಸ್ತ್ರ ನಿಪುಣನೆಂದು, ಸಾಹಿತ್ಯ ವಿದ್ಯಾಧಿಪತಿಯೆಂದು ತಿಳಿಯುತ್ತದೆ. ಇವನ ಶಿಷ್ಯನಾದ ದೇವೇಂದ್ರ ಸೈದ್ಧಾಂತಿಕನೇ ಆದಿಕವಿ ಪಂಪನ ಗುರುವಾಗಿರಬೇಕು. ದುರ್ವಿನೀತ ಕಿರಾತಾರ್ಜುನೀಯ ಟೀಕೆಯನ್ನು ಬರೆದಂತೆ ಕಂಡುಬರುತ್ತದೆ. ತಂಬುಲಾಚಾರ್ಯ ಚೂಡಾಮಣಿಯನ್ನು, ಸೈಗೊಟ್ಟ ಶಿವಮಾರ ಗಜಾಷ್ಟಕವನ್ನು ಬರೆದಿದ್ದಾರೆ. ಸುಪ್ರಸಿದ್ಧ ರಾಷ್ಟ್ರಕೂಟ ದೊರೆಯಾದ ನೃಪತುಂಗನ ಉಲ್ಲೇಖವಿರುವ ಕೃತಿಯಾಗಿದೆ ಕವಿರಾಜ ಮಾರ್ಗ. ಆಸ್ಥಾನ ಕವಿಯಾದ ಶ್ರೀ ವಿಜಯ ಇದನ್ನು ರಚಿಸಿದ್ದಾನೆ. ಇದು ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಅತ್ಯಂತ ಮಹತ್ವದ ಮೈಲುಗಲ್ಲು ಕೃತಿಯಾಗಿದೆ. ಇದು ಮೊದಲನೇ ಉಪಲಬ್ಧ ಗ್ರಂಥವಾಗಿದೆ, ಮೊದಲ ಅಲಂಕಾರ ಗ್ರಂಥವಾಗಿದೆ, ವಿಚಾರ ಸಂಪತ್ತಿನಿಂದ ಕೂಡಿದ ಕೃತಿಯಾಗಿದೆ. ಇದು ಅಲಂಕಾರ ಗ್ರಂಥವಾಗಿರುವುದರಿಂದ ಅಲಂಕಾರ ಗ್ರಂಥಕ್ಕೂ ಪೂರ್ವದಲ್ಲಿ ಸಾಹಿತ್ಯ ಸೃಷ್ಟಿಯಾಗಿತ್ತು ಎಂಬುದನ್ನು ನಾವು ಗಮನಿಸಬಹುದಾಗಿದೆ. ವಡ್ಡಾರಾಧನೆ ಶಿವಕೋಟ್ಯಾಚಾರ್ಯನು ಇದರ ಕರ್ತೃ. ಇದು ಜೈನ ಧಾರ್ಮಿಕ ಕಥೆಗಳ ಸಂಗ್ರಹವಾಗಿದೆ. 19 ಗದ್ಯ ಕಥೆಗಳನ್ನೊಳಗೊಂಡ ಗದ್ಯ ಶೈಲಿಯ ದೃಷ್ಟಿಯಿಂದ ಕನ್ನಡದಲ್ಲಿ ಅಪೂರ್ವ ಕೃತಿಯಾಗಿ ವಡ್ಡಾರಾಧನೆ ಮೆರೆದಿದೆ. ಸಂಸ್ಕೃತ ಸಾಹಿತ್ಯಕ್ಕೆ ವಾಲ್ಮೀಕಿ ಆದಿಕವಿಯಾದಂತೆ ಕನ್ನಡಕ್ಕೆ ಪಂಪನೇ ಆದಿಕವಿಯಾದನೆಂದು ಊಹಿಸಬಹುದಾಗಿದೆ. ಪಂಪನು ಆದಿಪುರಾಣ, ವಿಕ್ರಮಾರ್ಜುನ ವಿಜಯ ಎಂಬೆರಡು ಕೃತಿಗಳನ್ನು ಬರೆದಿದ್ದಾನೆ. ಕವಿರಾಜ ಮಾರ್ಗವು ಕನ್ನಡಕ್ಕೆ ಮೊದಲನೇ ಉಪಲಬ್ಧ ಲಕ್ಷಣ ಗ್ರಂಥವಾದರೆ ಪಂಪ ಕೃತಿಗಳು ಮೊದಲನೆಯ ದೊರೆತ ಕಾವ್ಯ ಗ್ರಂಥಗಳಾಗಿವೆ. ಪೊನ್ನ ಶಾಂತಿಪುರಾಣ, ಭುವನೈಕ್ಯರಾಮಾಭ್ಯುದಯ, ಜಿನಾಕ್ಷರಮಾಲೆ, ಗತಪ್ರತ್ಯಾಗತ ಇತ್ಯಾದಿ ಕೃತಿಗಳನ್ನು ಬರೆದಿದ್ದಾನೆ. ಇನ್ನು ಚಾವುಂಡರಾಯನು ಚಾವುಂಡರಾಯ ಪುರಾಣವನ್ನು ಬರೆದಿದ್ದಾನೆ. ರನ್ನನ ಪ್ರಮುಖ ಕೃತಿಗಳು ಸಾಹಸ ಭೀಮವಿಜಯ, ಪರಶುರಾಮ ಚರಿತೆ, ಚಕ್ರೇಶ್ವರ ಚರಿತೆ, ಅಜಿತ ತೀರ್ಥಂಕರ ತಿಲಕ, ರನ್ನಕಂದ, ಕರ್ನಾಟಕ ಕವಿ ಚರಿತೆಗಳನ್ನು ಬರೆದಿದ್ದಾನೆ.
ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಬರುವ ನಾಗವರ್ಮ ಒಂದನೆಯವನು ಛಂದೋಂಬುದಿ ಮತ್ತು ಕರ್ನಾಟಕ ಕಾದಂಬರಿಗಳನ್ನು ಬರೆದಿದ್ದಾನೆ. ದುರ್ಗಸಿಂಹನು ಕರ್ನಾಟಕ ಪಂಚತಂತ್ರ ಎಂಬ ಕೃತಿಯನ್ನು ಬರೆದಿದ್ದಾನೆ. ಚಂದ್ರರಾಜನ ಮದನ ತಿಲಕ, ದೇವದಾಸಿಮಯ್ಯನ ವಚನಗಳು ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಮಹತ್ವದ ಕೃತಿಗಳಾಗಿವೆ ಅಥವಾ ಸಾಹಿತ್ಯವಾಗಿದೆ. ಶ್ರೀಧರಾಚಾರ್ಯ ಜಾತಕ ತಿಲಕ, ಚಂದ್ರಪ್ರಭ ಚರಿತ ಮತ್ತು ಸುಕುಮಾರ ಚರಿತೆಗಳನ್ನು ಬರೆದಿದ್ದಾನೆ. ಶಾಂತಿನಾಥನು ಸುಕುಮಾರ ಚರಿತೆ ಬರೆದಿದ್ದಾನೆ. ನಾಗವರ್ಮಾಚಾರ್ಯನ ಚಂದ್ರ ಚೂಡಾಮಣಿ ಶತಕ ಅತ್ಯಂತ ಮಹತ್ವದ ಕೃತಿ ಆಗಿದೆ. ನಾಗಚಂದ್ರನ ಮಲ್ಲಿನಾಥ ಪುರಾಣ, ರಾಮಚಂದ್ರ ಚರಿತ ಪುರಾಣಗಳು ಮಹತ್ವದ ಕೃತಿಗಳಾಗಿ ಮೂಡಿಬಂದಿವೆ. ಕಂತಿಯ ಕಂತಿಹಂಪನ ಸಮಸ್ಯೆಗಳು, ನಯಸೇನನ ಧರ್ಮಾಮೃತ, ಬ್ರಹ್ಮಶಿವನ ಸಮಯ ಪರೀಕ್ಷೆ, ತ್ರೈಲೋಕ್ಯ ಚೂಡಾಮಣಿ ಸ್ತೋತ್ರ, ಕರ್ಣಪಾರಿನ ನೇಮಿನಾಥ ಪುರಾಣ ಪ್ರಸಿದ್ಧ ಕೃತಿಗಳಾಗಿವೆ. ಇನ್ನು ನಾಗವರ್ಮ ಎರಡನೇ ನಾಗವರ್ಮನ ಕರ್ನಾಟಕ ಭಾಷಾಭೂಷಣ, ಕಾವ್ಯಾವಲೋಕನ, ಅಭಿಧಾನ ವಸ್ತುಕೋಶ, ಛಂದೋವಿಚಿತಿ, ವರ್ಧಮಾನ ಪುರಾಣ ಇವು ಕೂಡ ಪ್ರಾಚೀನ ಕನ್ನಡ ಸಾಹಿತ್ಯದ ಪ್ರಮುಖ ಕೃತಿಗಳಾಗಿವೆ. ವಿದ್ಯಾರ್ಥಿಗಳೇ, ಇಂದು ನಾವು ಪ್ರಾಚೀನ ಕಾಲದ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿನ ಪ್ರಾಚೀನ ಕನ್ನಡ ಸಾಹಿತ್ಯದ ಉಗಮ, ವಿಕಾಸ ಮತ್ತು ಪ್ರಾಚೀನ ಕನ್ನಡ ಸಾಹಿತ್ಯದ ಪ್ರಸಿದ್ಧ ಕೃತಿಗಳ ಸಂಕ್ಷಿಪ್ತ ಪಕ್ಷಿನೋಟವನ್ನು ತಿಳಿದುಕೊಂಡೆವು. ಧನ್ಯವಾದ.